ಸಹಕಾರ ಕ್ಷೇತ್ರನ ಸಂಪೂರ್ಣ ದುರುಪಯೋಗ ಮಾಡ್ಕೊಂಡಿರುವಂತಹ ಜಿಟಿ ದೇವೇಗೌಡರು, ಸಂಪೂರ್ಣ ಅನುಭವಿಸಿರುವಂತಹ ಜಿಟಿ ದೇವೇಗೌಡರು, ಅವರು, ಅವ್ರ ಮನೆಯವರು, ಅವ್ರ ಹೆಂಡತಿ, ಅವ್ರ ಮಕ್ಕಳು, ಅವ್ರ ಕುಟುಂಬದವರು, ಅವ್ರ ಸಂಬಂಧಿಕರು ಎಲ್ಲರೂ ಸಹ ಸಹಕಾರ ಕ್ಷೇತ್ರದಲ್ಲಿ ತಿಂದು ಉಂಡು ಕೊಬ್ಬಿದ್ದಾರೆ. ದಲಿತರೆಲ್ಲ ಹೀಗೆ ಇರಬೇಕು, ಅವ್ರು ಕಸ ಗುಡ್ಸೋಕೋ ಅಥವಾ ಕೂಲಿ ಮಾಡೋಕ್ಕೋ, ಜಮೀನಲ್ಲಿ ಕೆಲಸ ಮಾಡೋಕ್ಕೋ, ಜೀತ ಮಾಡೋಕ್ಕೋ, ಚರಂಡಿ ಬಳಿಯೋಕ್ಕೋ ಸೀಮಿತವಾದವರು. ಇವರು ಅಧಿಕಾರ ಮಾಡೋಕೆ ಅನಾಲಾಯಕ್ಕೋ. ನಾನು 4ನೇ ಕ್ಲಾಸ್ ಓದಿದ್ರು ನಾನು ಉನ್ನತ ಶಿಕ್ಷಣ ಸಚಿವನಾಗಕ್ಕೆ ಲಾಯಕ್ಕು. ಆದರೆ ಅವರು ಡಬಲ್ ಡಿಗ್ರಿ ಮಾಡಿದ್ರು ಸಹ, ಉನ್ನತ ಶಿಕ್ಷಣ ಮಾಡಿದ್ರು ಸಹ ಅವರು ಅನಾಲಾಯಕ್ ಅಂತ ಹೇಳುವಂಥ ಮನೋಸ್ಥಿತಿಯನ್ನು ಹೊಂದಿರುವಂಥ ಜಾತಿವಾದಿ ಜಿಟಿ ದೇವೇಗೌಡರ ಈ ಮನೋಸ್ಥಿತಿಯನ್ನು ಇವತ್ತು ಎಲ್ಲ ದಲಿತರು ತೀವ್ರವಾಗಿ ಖಂಡಿಸಬೇಕಾದಂಥ ಅನಿವಾರ್ಯವಾಗಿದೆ. ಬಂಧುಗಳೇ, ಇವತ್ತಿನ ಪ್ರತಿಭಟನೆಯ ಉದ್ದೇಶ ಏನು ಅಂತಂದರೆ, ಸನ್ಮಾನ್ಯ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದಂಥ ಜಿಟಿ ದೇವೇಗೌಡರು ಸಂವಿಧಾನ ಸಭೆಯಲ್ಲಿ ಮಾತಾಡ್ತಾ, ಸೆಷನ್ನಲ್ಲಿ ಮಾತಾಡ್ತಾ, ಆ ಬಿಲ್ ಏನು ಸಹಕಾರ ಕ್ಷೇತ್ರದ ಬಿಲ್ಲನ್ನು ಸರ್ಕಾರ ಮೀಸಲಾತಿಯ ಬಿಲ್ಲನ್ನು ಮಂಡಿಸುವಂಥ ಸಂದರ್ಭದಲ್ಲಿ, ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ದಲಿತರಿಗೆ ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು OBC ಅವರಿಗೆ ಮೀಸಲಾತಿ ಕೊಟ್ಟರೆ ಸಹಕಾರ ಕ್ಷೇತ್ರ ಹಾಳಾಗುತ್ತೆ, ಅದನ್ನು ಮುಚ್ಚಿಬಿಡಿ, ಅದನ್ನು ಮುಚ್ಚಿಬಿಡಿ ಅನ್ನೋ ಮಾತನ್ನು ಭಾರಿ ಆಕ್ರೋಶಭರಿತವಾಗಿ ಹೇಳ್ತಾರೆ. ಬಂಧುಗಳೇ, ಇಲ್ಲಿ ಅರ್ಥ ಮಾಡ್ಕೋಬೇಕಾದಂಥ ವಿಚಾರ ಇಷ್ಟೇ. ಏನು ಅಂತಂದರೆ, ಸಹಕಾರ ಕ್ಷೇತ್ರನ ಸಂಪೂರ್ಣ ದುರುಪಯೋಗ ಮಾಡ್ಕೊಂಡಿರುವಂತಹ ಜಿಟಿ ದೇವೇಗೌಡರು, ಸಂಪೂರ್ಣ ಅನುಭವಿಸಿರುವಂಥ ಜಿಟಿ ದೇವೇಗೌಡರು, ಅವರು, ಅವ್ರ ಮನೆಯವರು, ಅವ್ರ ಹೆಂಡತಿ, ಅವ್ರ ಮಕ್ಕಳು, ಅವ್ರ ಕುಟುಂಬದವರು, ಅವ್ರ ಸಂಬಂಧಿಕರು ಎಲ್ಲರೂ ಸಹ ಸಹಕಾರ ಕ್ಷೇತ್ರದಲ್ಲಿ ತಿಂದು ಉಂಡು ಕೊಬ್ಬಿದ್ದಾರೆ. ಈ ತಿಂದು ಉಂಡು ಕೊಬ್ಬಿರೋದ್ರಿಂದ ಸಹಕಾರ ಕ್ಷೇತ್ರ ಅದನ್ನು ವಿಸ್ತಾರ ಮಾಡಿದ್ರೆ ದಲಿತರು ಸಹ ಅದರಲ್ಲಿ ಪಾಲ್ಗೊಳ್ಳುವಿಕೆಯಲ್ಲಿ ಪಾತ್ರರಾದರೆ ನಮ್ಮ ಹಿಡಿತ ತಪ್ಪೋಗುತ್ತೆ ಅನ್ನೋ ಆತಂಕದಲ್ಲಿ ಅವರು ಈ ಥರ ಮಾತುಗಳನ್ನ ಆಡ್ತಾ ಇದ್ದಾರೆ. ಬಂಧುಗಳೇ, ಇವರ ಈ ಮನೋಸ್ಥಿತಿ ಏನು ಹೇಳ್ತದೆ ಅಂತಂದರೆ ದಲಿತ ವಿರೋಧಿಯ ಜಾತಿ ಮನೋಸ್ಥಿತಿಯನ್ನು ಹೇಳ್ತದೆ. ಇವರ ಗೌಡಿಕೆಯನ್ನು ಪ್ರದರ್ಶನ ಮಾಡ್ತದೆ. ಇವರ ಗೌಡಿಕೆ ತನ ಏನಿದೆಯೋ, ನಾನು ದಲಿತರೆಲ್ಲ ಹೀಗೆ ಇರಬೇಕು, ಅವ್ರು ಕಸ ಗುಡ್ಸೋಕೋ ಅಥವಾ ಕೂಲಿ ಮಾಡೋಕ್ಕೋ, ಜಮೀನಲ್ಲಿ ಕೆಲಸ ಮಾಡೋಕ್ಕೋ, ಜೀತ ಮಾಡೋಕ್ಕೋ, ಚರಂಡಿ ಬಳಿಯೋಕ್ಕೋ ಸೀಮಿತವಾದವರು. ಇವರು ಅಧಿಕಾರ ಮಾಡೋಕೆ ಅನಾಲಾಯಕ್ಕೋ. ನಾನು 4ನೇ ಕ್ಲಾಸ್ ಓದಿದ್ರು ನಾನು ಉನ್ನತ ಶಿಕ್ಷಣ ಸಚಿವನಾಗಕ್ಕೆ ಲಾಯಕ್ಕು. ಆದರೆ ಅವರು ಡಬಲ್ ಡಿಗ್ರಿ ಮಾಡಿದ್ರು ಸಹ, ಉನ್ನತ ಶಿಕ್ಷಣ ಮಾಡಿದ್ರು ಸಹ ಅವರು ಅನಾಲಾಯಕ ಅಂತ ಹೇಳುವಂಥ ಮನೋಸ್ಥಿತಿಯನ್ನು ಹೊಂದಿರುವಂಥ ಜಾತಿವಾದಿ ಜಿಟಿ ದೇವೇಗೌಡರ ಈ ಮನೋಸ್ಥಿತಿಯನ್ನು ಇವತ್ತು ಎಲ್ಲ ದಲಿತರು ತೀವ್ರವಾಗಿ ಖಂಡಿಸಬೇಕಾದಂಥ ಅನಿವಾರ್ಯವಾಗಿದೆ. ಬಂಧುಗಳೇ, ಇಲ್ಲಿ ಅರ್ಥ ಮಾಡ್ಕೋಬೇಕಾದದ್ದು ಇಷ್ಟು. ಏನು ಜಿಟಿ ದೇವೇಗೌಡರು ಹಿಂದೆ ಸಹಕಾರ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಸಹಕಾರ ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಿರುಹೊತ್ತಿಗೆ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಇದೇ ಮಾತನ್ನು ಹೇಳಿದರು. ಆವಾಗ ಹುಣಸೂರಿನಲ್ಲಿ ಪ್ರತಿಭಟನೆ ಮಾಡಿ ನಾವು ಎಲ್ಲ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಕ್ಷಮೆ ಯಾಚಿಸಿದ್ರು. ನಾನು ಅಪ್ಪಿ ತಪ್ಪಿ ನಾನು ತಪ್ಪಾಗಿ ಮಾತಾಡ್ಬಿಟ್ಟಿದ್ದೀನಿ, ದಲಿತರಿಗೆ ಸಹಕಾರ ಕ್ಷೇತ್ರದಲ್ಲಿ ಮೀಸಲಾತಿ ಕೊಟ್ಟರೆ ಹಾಳಾಗುತ್ತೆ ಅಂತ ಹೇಳಿರೋದು ತಪ್ಪು, ಅದನ್ನು ತಿದ್ಕೋತೀನಿ, ದಯವಿಟ್ಟು ಕ್ಷಮೆ ಇರಲಿ ಅಂತ. ಆದರೆ ಅವರ ಮನಸ್ಥಿತಿ, ಅವರ ಜಾತಿಯ ಕ್ರೌರ್ಯತೆ, ಅವರ ಜಾತಿಯ ಇದು ಹೋಗದೇ ಅದನ್ನು ಭಾರಿ ರೋಷಾಭರಿತವಾಗಿ ಇಡೀ ವಿಧಾನಸೌಧದಲ್ಲಿ ಅವರು ಮಾತಾಡ್ತಾರೆ. ಮೀಸಲಾತಿನ ಕೊಡಬಾರ್ದು ದಲಿತರಿಗೆ, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ವರ್ಗದವರಿಗೆ ಮತ್ತು OBCಗಳಿಗೆ ಮೀಸಲಾತಿ ಕೊಟ್ಟರೆ ಸಹಕಾರ ಕ್ಷೇತ್ರ ಹಾಳಾಗುತ್ತೆ ಅಂತ ಹೇಳೋದ್ರ ಮುಖಾಂತರ ಅವರ ತಮ್ಮ ಮನಸ್ಸಿನಲ್ಲಿರುವಂಥ ಕ್ರೌರ್ಯತೆಯನ್ನು, ದಲಿತ ವಿರೋಧಿಯ ಕ್ರೌರ್ಯತೆಯನ್ನು ವ್ಯಕ್ತಪಡಿಸಿದ್ದಾರೆ. ಬಂಧುಗಳ, ಇಲ್ಲಿ ಹೇಳಲಿಕ್ಕೆ ಇಷ್ಟಪಡುವಂಥದ್ದು ಇಷ್ಟೇ. ಏನು ಅಂತಂತಂದರೆ, ಸಹಕಾರ ಕ್ಷೇತ್ರ ಅಂತಂದರೆ ಎಲ್ಲರನ್ನೂ ಒಳಗೊಳ್ಳುವಿಕೆಯ ಮುಖಾಂತರ ಅದನ್ನು ಅಭಿವೃದ್ಧಿ ಪಡಿಸ್ಬೇಕು. ಎಲ್ಲರನ್ನೂ ಸಹಕಾರದ ಮುಖಾಂತರ ಅಭಿವೃದ್ಧಿ ಹೊಂದಿ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ಗ್ರಾಮ ಈ ರೀತಿ ಅಭಿವೃದ್ಧಿ ಪಡಿಸ್ಕೋತಾ ತನ್ನ ತಾನೇ ಅಭಿವೃದ್ಧಿ ಹೊಂದಬೇಕು ಅನ್ನೋ ಉದ್ದೇಶದಲ್ಲಿ ಸಹಕಾರ ಕ್ಷೇತ್ರ ಬಂದಿರುವಂಥದ್ದು.
ಈಗ ನಾನು ದಲಿತ ವಿರೋಧಿ ಅಲ್ಲ, ದಲಿತ ನಾಯಕರುಗಳ ಜೊತೆ ನಾನು ಕೆಲಸ ಮಾಡಿದಂಥವ್ರು ಜಿಟಿ ದೇವೇಗೌಡರು ಅಂತ ಹೇಳ್ತಾರೆ ಅವರು.
ಅವರು ಡೊಂಗಿ ದಲಿತರ ಪರ ನಾಯಕತ್ವ ವಹಿಸಿರೋದು. ಎಲ್ಲೂ ಯಾರನ್ನೂ ಸಹಿಸ್ಕೊಂಡಿಲ್ಲ. ಯಾರನ್ನು ಬೆಳೆಸಿದ್ದಾರೆ ದಲಿತ ನಾಯಕರಾಗಿ? ಇಲ್ಲಿ 2 ಸಾರಿ MLA ಆಗಿ, ಮಿನಿಸ್ಟರ್ ಆಗಿ, ಮೈಸೂರಿನಲ್ಲಿ ಮಿನಿಸ್ಟರ್ ಆಗಿ ದಲಿತರ ಯಾವ ನಾಯಕರನ್ನ ಅವರು ಬೆಳೆಸಿದ್ದಾರೆ, ದಲಿತರ ಪರವಾಗಿ ಯಾವ ಹೋರಾಟಕ್ಕೆ ಭಾಗವಹಿಸಿದ್ದಾರೆ, ದಲಿತರ ಪರವಾಗಿ ಯಾವ ಕೆಲಸನ ಮಾಡಿದ್ದಾರೆ, ಎಲ್ಲ ಅವ್ರು ಜೀತ ಮಾಡಿಸ್ಕೊಳ್ಳೋಕ್ಕೆ ಮತ್ತು ಬಾಂಡೆಡ್ ಲೇಬರ್ ಆಗಿರೋಕ್ಕೆ. ಇವಾಗ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ನಾನು ಜಿಲ್ಲಾ ಸಂಘಟನಾ ಸಂಚಾಲಕನಾಗಿದ್ದೆ. ಆ ಸಂದರ್ಭದಲ್ಲಿ ದಡದಕಲ್ಲಳ್ಳಿಲಿ ಕುಮಾರಸ್ವಾಮಿಯವರು ಚೆಲುವಯ್ಯನ ಮನೆಯಲ್ಲಿ ವಾಸ್ತವ್ಯನ ಹುಡ್ತಾರೆ. ದಡದಕಲ್ಲಳ್ಳಿಯ ಪರಿಶಿಷ್ಟ ಜಾತಿಯ ಚೆಲುವಯ್ಯನ ಮನೆಯಲ್ಲಿ ವಾಸ್ತವ್ಯನ ಹುಡ್ತಾರೆ. ಆ ವಾಸ್ತವ್ಯನ ಹುಡಿದಂಥ ಸಂದರ್ಭದಲ್ಲಿ ಇಡೀ ದಲಿತರನ್ನೆಲ್ಲ ಬಿಟ್ಟು ಚೆಲುವಯ್ಯನ ಒಳಗೊಳ್ಳುವಿಕೆ ಮುಖಾಂತರ ಅಲ್ಲಿ ಇದು ಮಾಡ್ತಾರೆ. ಇಡೀ ದಲಿತರು ಚೆಲುವಯ್ಯನ ಕುಟುಂಬದವ್ರ ವಿರುದ್ಧ ನಿಲ್ಲಬೇಕಾದಂಥ ಪರಿಸ್ಥಿತಿ ಬರುತ್ತೆ.
ನಾವು ಒಂದು 3-4 ದಿನ ಬಿಟ್ಟು ದಲಿತ ಸಂಘರ್ಷ ಸಮಿತಿ ನಿಯೋಗ ಚಲುವಯ್ಯವ್ರ ಮನೆಗೆ ಮತ್ತು ಇತರ ದಲಿತರ ಕೇರಿಗೆ, ಅಲ್ಲಿಯ ಲಿಂಗಾಯತರ ಇದಕ್ಕೆ ಆಚಾರ ಕೇರಿಗಳಿಗೆ ಹೋಗಿ ನಾವು ವಿಚಾರ ಮಾಡಿದಾಗ ಕುಮಾರಸ್ವಾಮಿ ಬಂದ ತಕ್ಷಣ ಹಿಂದ್ಗಡೆ ಇರೋ ಸುಳಿ ಮುಂದ್ಗಡೆಗೆ ಬರಲ್ಲ ಅಂತ ಆ ಗ್ರಾಮಸ್ಥರು ಶಿವಬಸಪ್ಪ ಅನ್ನೋರು ಹೇಳಿದಂಥ ಮಾತನ್ನು ನಾನು ಸ್ವತಃ ಕೇಳಿದ್ದೀನಿ. ಹಂಗಂದರೆ ಇವು ಯಾವ ಬದಲಾವಣೆ, ಒಬ್ಬ ಮುಖ್ಯಮಂತ್ರಿ ಒಂದು ಗ್ರಾಮಕ್ಕೆ ವಾಸ್ತವ್ಯ ಹೂಡಿದಾಗ, ಒಬ್ಬ ಸಹಕಾರ ಸಚಿವ ಆ ಗ್ರಾಮದಲ್ಲಿ ವಾಸ್ತವ್ಯತೆನೇ ಹೂಡ್ತೀನಿ ಅಂತಂದರೆ ಎಂಥ ಬದಲಾವಣೆ ಆಗಬೇಕು ಆ ಊರು. ಇವತ್ತೇನಾದ್ರು ಬದಲಾವಣೆ ಕಂಡಿದೆಯಾ?
ಈಗ ಜಿ.ಟಿ. ದೇವೇಗೌಡರವರ ವಿರುದ್ಧ ತಮ್ಮ ದಲಿತ ಸಂಘರ್ಷಗಳ ಹೋರಾಟ ಯಾವ ತರ ಇರುತ್ತೆ ಅನ್ನೋದು ಸರ್?
ಇನ್ನು ಮುಂದೆ ಈಗಾಗಲೇ ನಾವು ಪತ್ರಿಕೆಗಳ ಮುಖಾಂತರ ಮೊದಲನೇ ದಿನನೇ ಎಚ್ಚರಿಕೆ ಕೊಟ್ಟಿದ್ದೀವಿ. ಹುಣಸೂರಿನಿಂದ ಇಡೀ ರಾಜ್ಯದಲ್ಲೇ ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತರ ಪರವಾಗಿ ಹುಣಸೂರಿನಲ್ಲಿ ಪ್ರೆಸ್ ನೋಟ್ ಕೊಡೋದ್ರ ಮುಖಾಂತರ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಅದರ ನಂತರ ಇಡೀ ಕರ್ನಾಟಕ ರಾಜ್ಯ ವ್ಯಾಪ್ತಿ ದಲಿತ ಚಳವಳಿಗಳು ಅವ್ರು ಇದನ್ನು ಖಂಡನೆ ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿಯ ವೋಟರ್ಸ್ ಅವರು, ಇಲ್ಲಿ ಮತ ಪಡೆದಂಥವ್ರು, ಮತ ಪಡೆದು ಅಧಿಕಾರ ಪಡೆದಂಥವ್ರು, ನಾವು ಹಿಂದೆನೂ ಎಚ್ಚರಿಕೆ ಕೊಟ್ಟಿದ್ದ ಜಿ.ಟಿ. ದೇವೇಗೌಡರೇ, ದಲಿತ ವಿರುದ್ಧವಾಗಿ ನೀವು ನಡ್ಕೊಂಡ್ರೆ ನಿಮಗೆ ಪಾಠ ಕಲಿಸ್ತೀವಿ ಅಂತ ಈಗಾಗಲೇ ಕಲಿಸಿದ್ದೀವಿ. ಕಲಿಸಿದ್ರು ಸಹ ಅವರು ಅವರ ದಲಿತ ವಿರೋಧಿಯ ಮನಸ್ಥಿತಿಯನ್ನು ಬಿಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಇದನ್ನು ಪಾಠ ಕಲಿಸ್ಲಿಕ್ಕೆ ನಮ್ಮ ಜನರನ್ನು ಜಾಗೃತರಾಗಿ ಮಾಡುವಂಥದ್ದು ಮತ್ತು ಅವ್ರ ಕಾರ್ಯಕ್ರಮಗಳನ್ನ ಬಹಿಷ್ಕರಿಸುವಂಥದ್ದು, ಅವ್ರಿಗೆ ಎಚ್ಚರಿಕೆ ಕೊಡುವಂಥ ಕಾರ್ಯಕ್ರಮಗಳನ್ನ ದಲಿತ ಸಂಘರ್ಷ ಸಮಿತಿ ರಾಜ್ಯವ್ಯಾಪಿ ಕೈಗೊಳ್ಳುತ್ತೆ.
ತಮ್ಮ ಹೆಸರು?
ನನ್ನ ಹೆಸರು ರತ್ನಾಪುರಿ ಪುಟ್ಟಸ್ವಾಮಿ ಅಂತೇಳಿ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ.
Thank you.